A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮ್ಗ ಶಿವಪ್ಪ ಖರಾತ ಬಾಳ್ ನಮಗ ತ್ರಾಸ್ ಮಾಡಾಕತ್ತಾನ್ರಿ. ನಮಗ ಆ ಜಾಗಿದ ಮ್ಯಾಲ ಹೋದ್ ನೀ ಬಂದ್ ಈ ಜಾಗಿದ ಮ್ಯಾಲ ನಿತ್ರ ನಿನ್ನ ನಿನ್ನ ಮಕ್ಕಳಿಗೆ ಅಪಾಯ ನಾ ಮಾಡವನಿ. ನನ್ಗ ನನ್ಗ ಮೊದಲ ನಾ ಕಂಪ್ಲೇಂಟ್ ಕೊಟ್ಟಿದ್ದೆ ರೋಲರ್ ಸ್ಟೇಷನ್ದಾಗ ಗೋಳ್ಗುಮ್ಮಟ. ಅಲ್ಲಿ ಹೋಗದ್ಮ್ಯಾಲ ಅವ್ರ ನಾಲ್ಕ್ ತಿಂಗಳ್ರಿ. ಅದರ್ಕಿಂತ ಮೊದಲ ನಾಲ್ಕು ತಿಂಗಳ ನಾ ಕಂಪ್ಲೇಂಟ್.
ಏನಂತ ಹೇಳಿ ಕೊಟ್ಟಿದ್ರ?
ನಮ್ ಜೀವಕ್ಕ ಅಪಾಯ ಐತಿ. ನಾವ್ ಮನ್ಯಾಗಿರೋ ನಾಲ್ಕ್ ಜನ, ನಮ್ ನಾಲ್ಕ್ ಜನಕ ನಮಗ್ ಬಡಿತಾನ, ನಮಗ್ ಬರ್ತಾನ, ಅಂಜಿಕೆ ತೋರಸ್ತಾನ, ದಮ್ ತೋರಸ್ತಾನ. ಅವ್ರು ಅಪಾಯದಿಂದ ಬಾಳ ತ್ರಾಸ್ ಕೊಟ್ರ ನಮ್ಗ, ಹಿಂಸೆ ಕೊಟ್ರ ನಮಗ. ಊರನ ಮಂದಿಗೆ ನ್ಯಾಯ ಕೊಡಕ್ ಹೋದ್ರ ಯಾರು ಸಹಾಯ ಆಗ್ಲಿಲ್ರಿ.
ಅವ್ರ ಸಹಾಯ
ಕೊಲಿಗೆ ನನ್ ಗಂಡಂದ ಕೊಲಿ ಆದ್ರಿ. ಕೊಲಿ ಆದ್ರೂ ಅವ್ರು ಬರ್ಲಿಲ್ರಿ. ಮತ್ತ ಆಮೇಲ ಕಂಪ್ಲೇಂಟ್ ಮ್ಯಾಗ ಕೊಡಾಕುನು ಕೊಡ್ಲಿಲ್ರಿ, ಹೋಗ್ ಕೊಡ್ಲಿಲ್ರಿ. ಅದ ನಾ ವಕೀಲ್ ಇಟ್ರು, ವಕೀಲ್ ಇಟ್ರು ಒಟ್ಟ ಚೆಕ್ ಬಂಧನ ಹಾಕಿ ನೋಟಿಸ್ ಕಳ್ಸಿದ್ರ ಅಷ್ಟೇ ರೀ. ಅದನ್ನ ನೋಟಿಸ್ದಾಗ ಅದು ನೋಟಿಸ್ ಬಂದೈತಿ ಎರಡ್ ದಿವ್ಸ ಆಗಿದ್ ಗೊತ್ತಾದ್ಮೇಲ ಮೂರನೇ ದಿವ್ಸಿಗೆ ನಮ್ಮ ಮನೆಯವ್ರಿಗೆ ಕೊಲಿ. ಮನಿ ಬಾಜುನೇ ಅದಾರ್ರಿ ಅವ್ರು.
ಯಾವ ಏರಿಯಾ ರೀ?
ಇಟ್ ಇಟ್ಟಂಗ ದೊಡ್ಡಿರಿ, ಇಟ್ಟಂಗಾಳ ದೊಡ್ಡಿರಿ, ಕೆ ಎಚ್ ಇಟ್ಟಂಗಾಳ BIJAPUR.
ಎಷ್ಟು ದಿವಸ ಆಯ್ತು ರೀ ಮಲ್ರಾಗಿ?
ಮರ್ರಾಗಿ ಒಂದ್ ತಿಂಗಳ ಆಲಕ್ ಬತ್ರಿ. ಒಂದ್ ತಿಂಗಳ ರೀ. ನನ್ನ ಮುಂದನೆ ಹಿಂಗ ಮಿದಳ ಹೊರಗ ಬರೋ ಹಂಗ ಹೊಡೆದಾರ್ರಿ. ನಾ ಮುಂದ ಒಬ್ಬಾಕಿ ಗಾಬರಿಯಾಗಿ ನಿಂತು ಬಿಟ್ಟಿನ್ರಿ. ನನಗ ಏನು ಗೊತ್ತಾಗಲ್ತ್ರಿ. ಕಣ್ ಕಣ್ಣ ಮುಚ್ಚಿ ನಾ ಸುಮ್ ಕೂತ್ ನಿಂತು ಬಿಟ್ಟಿದ್ರಿ. ಎಟ್ ಹೊಡ್ಯಾಟ್ ನಾಲ್ಕು ಮಂದಿ ಬಂದ್ ಹೊಡೆದ್ ಹೋದ್ರಿ ಅವ್ರು. ಇವತ್ತು ನನಗ ನ್ಯಾಯ ಸಿಗಲಾಗೈತ್ರಿ. ನನಗ ನ್ಯಾಯ ಬೇಕ್ರಿ. ಅವ ಆರೋಪಿ ಆಗ್ಬೇಕ್ರಿ. ಮೇನ್ ಆರೋಪಿ ಅವ ಅದಾನ್ರಿ. ನನಗ ತ್ರಾಸ್ ಕೊಡವ ಅವನೇ ರೀ.
ಯಾರ್ರಿ?
ನಾ ಊರ್ ಬಿಟ್ಟ ಈಗ ಶಿವಪ್ಪ ಖರಾತ್ರಿ. ನಾ ಊರ್ ಬಿಟ್ಟ ಈಗ ನಮ್ ತವ್ರ ಊರಿಗ್ ಹೋಗೇನ್ರಿ. ಇದ ಅಂಜಿಕೆ ದಬಾಯಿ ತೋರಸ್ದ ಮ್ಯಾಲ ಡಿ ಸಿ ಆಫೀಸ್ಗ ಕಂಪ್ಲೇಂಟ್ ಕೊಡಾಕ್ ಬಂದೇನ್ರಿ ಒಂದ್.
ಮನ್ವಿ.
ಹ್ಮ್ ಮತ್ರಿ ಅಲ್ಲಿ ಎಸ್ ಬಿಗೆ ಒಂದ್ ಕೊಡಾಕ್ ಹೋಗಿದ್ರಿ. ಅವ್ರು ನೋಡುಣ್ರಿ, ಹೇಳ್ತೇವ್ರಿ ಕೇಳ್ತೇವ್ರಿ ಅಂದ್ರೆ ಎಸ್ ಬಿಗೆ ಭೇಟಿಯಾಗಿ ಬಂದೇನ್ರಿ ಸಾಹೇಬರ್ಗಿ.
ನಮ್ಮ ಹೆಸರು?
ನನ್ನ ಹೆಸರು ಇಮ್ಲಾಬಾಯ್ ಮನೋಹರ್ರಿ. ನಾ ಇರೋದೀಗ ಚವಾನ್ ದೊಡ್ಡಿರಿ, ನಮ್ ತವ್ರೂರ. ಮರ್ರಾಗಿದ್ ಇಟಂಗಾಳ ದೊಡ್ಡಿರಿ.
ಕಂಪ್ಲೀಟ?
ಕಂಪ್ಲೇಂಟ್ ಒಳ ಸ್ಟೇಷನ್ದಾಗ ಕೊಟ್ಟಿದ್ರಿ. ನಂಗ ನ್ಯಾಯ ಸಿಗ್ಬೇಕತ್ತ ನಾ ಅನ್ಸ್ಕೊತ ಒಂದೇ ಒಬ್ಬಾಕಿ ಹೆಣ್ಮಗಳ ಬಂದೇನ್ರಿ ಇಲ್ಲಿ. ನನಗ ನ್ಯಾಯ ಬೇಕಂತ. ಇಲ್ಲಿ ನ್ಯಾಯ ಸಿಗ್ಲಿಕ್ಕಂದ್ರ ನಾ ಮುಂದೆ ಹೋಗಬಹುದೇ. ನನ್ನ ತ್ರಾಸ್ ಯಾರಿಗ್ ಹೇಳ್ಬಹುದು ಇಲ್ಲ. ನಾ ಒಬ್ಬಾಕಿ ಒಂಟಿ ಹೆಣ್ಮಗಳ ಅದೇನ್ರಿ. ಮನವಿ
ತಮ್ಮ ಹೆಸರು?
ಇಮ್ಲಾಬಾಯ್ ಮನವರ್ರಿ.
ನಿಮ್ಮ ಹಸ್ಬೆಂಡ್ ಹೆಸರೇನ್ರಿ?
ಸೋಮ ಮನವರ್ರಿ.
ಕೊಲೆ ಆಗ್ಬಾರ್ದು.
ಕೊಲೆ ಆದವ್ರದ್ರಿ. ನನ್ನ ಎರಡ ಮಕ್ಕಳಿಗೆ ಮತ್ತ ನನಗ ನನ್ನ ಜೀವಾಗ ಅಪಾಯ ಐತಿ. ಯಾವಾಗ ಗುಂಡ ಅದಾನ, ಬರೇ ರೊಕ್ಕ ರೊಕ್ಕ ರೊಕ್ಕದ ಬೆನ್ನ ಹತ್ಯಾನ, ಬರೇ ಗುಂಡಾಗಿರಿ ಊರಾಗ ಮಾಡಾಕತ್ತಾನ. ಪಟ್ಕ ನಮ್ ಜೀವಕ್ಕ ಅಪಾಯ ಆದ್ರ ಎಲ್ಲಾ ನೀವೇ ಕಾಪಾಡ್ಬೇಕ್ರಿ. ನಿಮ್ ಬಲ್ಯಾಕ ನಾವ್ ಬಂದೇನ್ರಿ, ನನ್ಗ ಕಾಪಾಡ್ಬೇಕು ನೀವೇ, ನಮ್ ನ್ಯಾಯ ಕೊಡ್ಬೇಕು ನೀವೇ. ನನ್ಗ ಬಾಳ ತ್ರಾಸ ಐತ್ರಿ. ಆ ಊರಾಗ ಕಾಲ್ ಇಡೋಗಪ್ಲೆ ಅಂಜಿಕೆ ಐತ್ರಿ. ಅಲ್ಲಿ ಹೋದ ಮ್ಯಾಲ ಜಾಗಿದ ಮ್ಯಾಲ ನನ್ನ ಕಲ್ಲು ಮಣ್ಣು ಎಲ್ಲಾ ಎತ್ತಿ ಒಯ್ಯಾಕತ್ತಾರ್ರಿ ಅವ್ರು. ಈಗ ಸದ್ದ ಒಂದ್ ಟ್ರ್ಯಾಕ್ಟರ್ ಕಲ್ಲು, ಒಂದ್ ಟ್ರ್ಯಾಕ್ಟರ್ ಮಣ್ಣು ಒಯ್ದಾರ್ರಿ ಅಲ್ಲಿದ್ದ.